Hi Tom and Jerry's, welcome to Priya Pittu YouTube channel. ನಾನಿವತ್ತು ಬಂದಿರೋದು ಪ್ಲಾಸ್ಟಿಕ್ ಫ್ಯಾಕ್ಟ್ರಿಗೆ. ಅದೇ ಬಕೆಟು, ಜಗ್ಗು, ಟಬ್ಸು ಎಲ್ಲ ರೆಡಿ ಮಾಡ್ತಾರಲ್ಲ ಆ ಫ್ಯಾಕ್ಟ್ರಿಗೆ. ಬಿಂದಿಗೆನ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು ಅಂದರೆ ನಾನು ನೋಡಿ ಫುಲ್ ಖುಷಿಯಾಗೋದೆ. 5 ನಿಮಿಷದಲ್ಲಿ ಬಿಂದಿಗೆ ರೆಡಿ ಆಗ್ತಾಯಿತ್ತು. ಹೀಗೆ ನಮಗೆ ಬೇಕಾಗಿರೋ ಈ ಚಿಕ್ಕ ಚಿಕ್ಕ ಐಟಮ್ಸಿಗೆ ನಾವು ಡೈರೆಕ್ಟ್ ಫ್ಯಾಕ್ಟ್ರಿಗೆ ಹೋದರೆ ನಮಗೆ ತುಂಬ ರೀಸನಬಲ್ ಆಗು ಸಿಗುತ್ತೆ. ಆ್ಯಂಡ್ ಈ ಥರ ನೋಡಿ ಖುಷಿ ಕೂಡ ಆಗುತ್ತೆ. ನೋಡಿ ಎಷ್ಟೊಂದು ಕಷ್ಟನೂ ಕೂಡ ಪಡ್ತಾರಲ್ವ. ನಾವು ಈ ಥರ ಡೈರೆಕ್ಟಾಗಿ ಫ್ಯಾಕ್ಟ್ರಿ ವಿಸಿಟ್ ಮಾಡೋದ್ರಿಂದ ಅವರಿಗೂ ಕೂಡ ಏನೋ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಎಲ್ಲ ಕೂಡ ಸಿಕ್ತು ನನಗೆ, ಬಕೆಟ್ಸು, ಟಬ್ಬು ಎಲ್ಲ. ಆ್ಯಂಡ್ ಈ ಥರ ರಾ ಮೆಟೀರಿಯಲ್ ಪ್ಲಾಸ್ಟಿಕ್ಕಿಗೆ ಕಲರ್ ಹಾಕಿಬಿಟ್ಟು ಈ ಥರ ಮಿಷಿನಲ್ಲಿ ಪ್ಲಾಸ್ಟಿಕ್ ಬಿಂದಿಗೆ ರೆಡಿ ಮಾಡ್ತಾರೆ. ಸೂಪರ್ ಆಗಿತ್ತು ನೋಡಿ, ಖುಷಿ ಕೂಡ ಆಯಿತು. ಹಾಗೆ ನನಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಡ್ಬಿಟ್ಟು ನಾನು ಬಂದೆ. ಪ್ಲಾಸ್ಟಿಕ್ ಯೂಸ್ ಮಾಡೋದು ಒಳ್ಳೇದಲ್ಲ ಅಂತ ಗೊತ್ತಿದ್ರೂ ಮನೆ ಅಂದಮೇಲೆ ಬೇಕೇ ಬೇಕಲ್ವಾ, ಟಬ್ಬು, ಜಗ್ಗು, ಬಕೆಟ್ಸ್ ಅಂತ. ಹೀಗೆ ಫ್ಯಾಕ್ಟ್ರಿಯಿಂದನೇ ತೊಗೊಳ್ಳೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ, ಅವರಿಗೂ ಹೆಲ್ಪ್ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.